ನಲವತ್ತೊಂಬತ್ತನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಪೆಟ್ಟಿಗೆಯಲ್ಲಿ ಐದ್ನೂರು ಕೈಗಡಿಗ ಕೈಗಡಿಯಾರಗಳಿವೆ. ಅದರಲ್ಲಿ ಐವತ್ತು ಕೈಗಡಿಯಾರಗಳು ದೋಷಪೂರಿತವಾಗಿದೆ. ಆ ಪೆಟ್ಟಿಗೆಯಿಂದ ಒಂದು ಕೈಗಡಿಯಾರವನ್ನ ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿದಾಗ ಅದು ದೋಷಪೂರಿತವಾಗಿರುವ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಒಂದು ಕೈಗಡಿಯಾರಗಳ ಸಂಖ್ಯೆ, ಒಟ್ಟು ಕೈಗಡಿಯಾರ ಎನ್ ಆಫ್ ಎಸ್ ಎಷ್ಟಿದೆ ಹೇಳಿ? ಐದ್ನೂರು ಕೈಗಡಿಯಾರ. ಸೊ ಇಲ್ಲಿ ದೋಷಪೂರಿತ ಕೈಗಡಿಯಾರಗಳ ಸಂಖ್ಯೆ ಎನ್ ಆಫ್ ಇ ಐವತ್ತು. ಓಕೆ, ಸೊ ಇಲ್ಲಿ ಅದರಲ್ಲಿ ಐವತ್ತು ಕೈಗಡಿಯಾರಗಳು ದೋಷಪೂರಿತವಾಗಿದೆ. ಸೊ ಆ ಪೆಟ್ಟಿಗೆಯಿಂದ ಒಂದು ಕೈಗಡಿಯಾರವನ್ನು ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿದಾಗ ಅದು ದೋಷಪೂರಿತವಾಗಿರುವ ಸಂಖ್ಯೆ ಅಂದ್ರೆ ಏನಾಗತ್ತೆ? ಪಿ ಆಫ್ ಇ ಸಂಭವನೀಯತೆ ಏನಾಗತ್ತೆ? ಐವತ್ತು ಡಿವೈಡೆಡ್ ಬೈ ಐದ್ನೂರು. ಸೊ ಝೀರೋ ಝೀರೋ ಕ್ಯಾನ್ಸಲ್ಸ್, ಐದ್ ಒಂದ್ಲೆ ಐದ್ ಹತ್ಲೆ is equal to ಒಂದು ಬೈ ಹತ್ತು ಪಿ ಆಫ್ ಇ ಆಗತ್ತೆ. ಸೊ ದೋಷಪೂರಿತವಾಗಿರುವ ಸಂಭವನೀಯತೆ ಒಂದು ಬೈ ಹತ್ತು ಸೊ ಅಥವಾ ಝೀರೋ ಪಾಯಿಂಟ್ ಒಂದು ಆಗಿದೆ.